ನಮ್ಮ ಹಿರಿಯರ್ನಕುಲು ಬಲ್ತೊಂದು ಬೈದಿನಂಚಿತ್ತಿನ ಸಂಸ್ಕೃತಿ ಸಂಪ್ರದಾಯ ಒರಿಯೋಡು ಒಂದು ಬಂಡದು. ದುಂಬುದಾಕುಲು ದಾಲ ಕಾರಣ ಇಜ್ಜಂದೆ ನಾಗದೇವರನ್ನ ಆರಾಧನೆ ಮಲ್ತಜೆರ್. ಐಕ್ ಈ ಆರೋಗ್ಯ ಬೊಕ್ಕ ಸಂತತಿನ ಕೊರ್ಪುನಂಚಿತ್ತಿನ ಮಲ್ಲ ದೇವರು ಏರ್ಗೆಂಡಂದಾಂಡ ಅವು ನಾಗರಾಜ ದೇವರು ಎಂದು ಬಂಡದು. ಐಕೋಸ್ಕರ ನಮ್ಮ ಪೂರ್ವಿಕರ್ನಕುಲು ಪೂರ ಮಣ್ಣುದ ದೇವರಾಯಿಂಚಿತ್ತಿನ ನಾಗದೇವರನ್ನ ಆರಾಧನೆ ಮಲ್ತಜೆರು. ಪುಟ್ಟಿಂಚಿತ್ತಿನ ಜೋಕುಲು ಸಚ್ಚಾರಿತ್ರಿಯಾದ ಸಮಾಜಕ್ಕೆ ಎಡ್ಡರಿಜಿದ ಪುದರನ್ನು ಕಣತೆರಡ ಯಾವು ಒಂದು ಬಂಡದು. ದೇವೆರಡ ಅತ್ತಂದೆ ನನೋರಿಯಡ ದೇಹಿ ಪನ್ಪುಣಂಚಿತ್ತ ನಟ್ಟುನ ಸ್ಥಿತಿ ಬರಿಯರ ಬಲ್ಲಿಗೆ. ಐಕೋಸ್ಕರನೇ ಮನುಷ್ಯ ಜನ್ಮಂ ಜೀವನ ಶ್ರೇಷ್ಠ ಜನ್ಮ ಅಂದ್ ಬಂಡದು. ಪೂರ ಪೋಯಿ ಬೊಕ್ಕ ಕೊರ್ನೆಂಚಿತ್ತನ ಜನ್ಮ ಅವು ಮನುಷ್ಯ ಜನ್ಮ ಅಂದ್ ಬಂಡದು. ಐಕೋಸ್ಕರನೇ ಮನುಷ್ಯ ಜನ್ಮಗ ಬತ್ತಿ ಬೊಕ್ಕ ಏರೆಲ್ನ ದೂಷಣ ಮಲ್ಪರ ಬಲ್ಲಿ, ಏರೆಲ್ನ ದ್ವೇಷ ಮಲ್ಪರ ಬಲ್ಲಿ, ಆಯನ ಕೈಲ ಪ್ರೀತಿ ಮಲ್ಪೊಡು ಒಂದು ಬಂತಿರ್ಗೆ. ಐನಿರ್ದಾತ್ರ ವಿಶ್ವಾಸವು ಫಲದಾಯಕ ಬಂಡದ. ನಮಟ ವಿಶ್ವಾಸ ಬೋಡು, ಭಕ್ತಿ ಬೋಡಿಗೆ. ದಾದನ ಏಪರ್ದಲ ನೀವು ಒಂಚೂರು ಲೇಟ್ ಆಂಡಲ ದೇವರನ್ನ ಕೆಲಸ ಉಂಕುಲೇನು ಪೊರ್ಲು ಮಲ್ತು ಕೊರ್ಪುಣಂಚಿತ್ನ ಕೆಲಸ ಎಂಕಲ್ಲ. ಅನಿರ್ದತ್ರ ವರ್ಷಗು ಒಂಜಿ ಸತ್ತಿ ನಮ್ಮ ದೇವರನ್ನ ಆರಾಧನೆ ಮಲ್ಪುನು. ನಂಗೆ ಒಂಜಿ ಪೊರ್ತು ಒಂಚೂರು ಅರ್ಧ ಗಂಟೆ ಅಂಚಿಂಚ ಮಲ್ಲ ಜಾಂಡ ನಾಗದೇವರಿಗೆ ಸಲ್ಲು ನಂಚಿತ್ತಿನ ಪ್ರಕ್ರಿಯೆ ಎಡ್ಡ ರೀತಿಯ ಸಣ್ಣಂದಾಂಡ ಆರು ತೃಪ್ತಿ ಒಂದೇರಿಂದ ನಂಗೆ ಮಾತೆರಿಗಳ ಸಂತೃಪ್ತಿ ಬರ್ಪೇರಿಗೆ. ಆ ಪ್ರಕಾರವಾದ ನಾಗದೇವರ್ನ ಆರಾಧನೆ ಬಂಡ ನಾಗ ತನು ಒಂದು ಬಂಡ್ಪ. ತನು ಪಂಡ ನಮ್ಮ ಶರೀರ ಅಂದ್ ಬಂಡದು ಒಂಜಿ ಅರ್ಥಡು. ನಮ್ಮ ಶರೀರನು ನಮ್ಮ ದೇವರಿಗೆ ಧಾರಣೆ ಮಲ್ಪುನ ಮನೋಭಾವ. ನನೊಂಜಿ ತನು ಬಂಡಂಜ ತಂಪು ಒಂದು ಬಂಡದು. ದೇವರು ವೈರ್ದಾತ್ರ ತಂಪಾಪೇರಿಗೆ ಎಂದ ಪೇರುದಾತ್ರ ತಂಪಾಪೇರಿಗೆ. ಆ ಪೇರುನು ಆ ನಾಗದೇವರಿಗೆ ಮಲ್ತ್ ಮೈತಂದಾಂಡ ಅಲ್ಪಚಿತ್ತನ ವಿಷಕೀಟ ಜಂತುಳು ಪೂರ ನಾಶ ಆದ ಓಪಣಿಗೆ. ಅದಕ್ಕೋಸ್ಕರನೇ ದುಂಬುದಾಕುಲು ಅಮೃತವಾಗಿಂಚಿತ್ತನ ದ್ರವ್ಯಾನ್ ಬಂಡಂದಾಂಡ ಪೇರು ಎಂದು ಬಂಡದ. ಅಂಚಿತ್ತಿನ ಪೆತ್ತಾಡ್ದು ಬತ್ತಿನಂಚಿತ್ತನ ಆ ಪೇರುನು ನಮ್ಮ ನಾಗದೇವರಿಗೆ ಧಾರಣೆ ಮಲ್ತಂದಾಂಡ ಐರ್ದಾತ್ರ ನಾಗದೇವರು ತೃಪ್ತಿ ಹೊಂದುವರಿಗೆ. ಆರು ತೃಪ್ತಿ ಹೊಂದಿರಂದಾಂಡ ನಂಗೆ ಇಡೀ ಶರೀರಕ್ಕೆ ಎಡ್ಡ ತೃಪ್ತಿನ ಬರ್ಪೇರಿಗೆ. ಅದಕ್ಕೋಸ್ಕರನೇ ದುಂಬುದಾಕುಲು ಪೂರ ನೆಲ ಪತ್ತರ ಬಲ್ಲಿ ಮಗ ಅಂದ್ ಬಂತೀರಿ ಹಿರಿಯರ್ನಾಕುಲು ಪೂರ. ಮಣ್ಣಿಗೂ ದುಣ್ಣಾವಡೆ ಮಗ ಅಂದ್ ಬಂಡದು. ಮಣ್ಣಿಗೂ ದುಣ್ಣಾಯರ ಬಲ್ಲಿಗೆ. ವೈಕೋಸ್ಕರ ಕೆಂಡ ನಾಗೆ ಚುಚ್ಚಿಂದಾಂಡ ಲೈಕ್ ವೈದ್ಯಕೀಯ ಚಿಕಿತ್ಸೆ ಉಂಡುಗೆ. ಅಂಡ ಮಣ್ಣು ಚುಚ್ಚಿಂಡ ಐಕ್ ವೈದ್ಯಕೀಯ ಚಿಕಿತ್ಸೆ ಹೆಜ್ಜಿ. ಅಂಚಾಂಡ ಮುಲ್ಪ ಪರ ವಿಶೇಷವಾಗಿ ಚಿತ್ತಿನ ಜಾಗ ಕೆಂಡ ಒಂದು ಜಾಗ ಅಂದ್ ಬಂಡದು. ನಮ್ಮ ಸಾನ್ನಿಧ್ಯ ಅಂದ್ ಮನ್ಪಂದು ನಂಗೆ ಮೂಲ ನಾಗದೇವರು. ನಂಗೆ ಬಾ ಬಾಕಿ ದಿಕ್ಕದ ನಾಗದೇವರು ಒಲ್ಲೇರು. ಅಂಡ ಈ ನಾಗದೇವರಿಗೆ ವಿಶೇಷದಾದ ಕೆಂಡ ನಮ್ಮ ಮೂಲ ನಾಗದೇವರು ಮೂಲ ಮಣ್ಣು ವಿಶೇಷ, ಬೇತೆ ಮೂಲ ವಿಶೇಷ ಅನಿರ್ದತ್ರ ಮಣ್ಣು ಚುಚ್ಚಿನ ನಂಗೆ ವೈದ್ಯಕೀಯ ಚಿಕಿತ್ಸೆ ಹೆಜ್ಜಿಗೆ. ನಮ್ಮ ಮನುಷ್ಯನ ಮೆದುಳು ಎಂಚಕೆಂಡ ನಾಗದೇವರನ್ನ ಜಡೆತ್ತಲಕ್ಕಗೆ. ಆ ನಾಗದೇವರನ್ನ ಆ ಜಡೆತ್ತಲಕ್ಕೆ ಮೆದುಳುಗು ನಂಕು ಮಾ ಆರೋಗ್ಯಗೂ ವೈಕಲ ಕಾಯಿಲೆ ಬತ್ತನ ಚಿಕಿತ್ಸೆ ಉಂಡಿಗೆ. ಅಂಡ ಮೆದುಳುಗು ನಂಕದಾಲ ಕಾಯಿಲೆ ಬತ್ತನ ಚಿಕಿತ್ಸೆ ಹೆಜ್ಜಿಗೆ. ಅದಕ್ಕೋಸ್ಕರನೇ ಮನುಷ್ಯಗಳ ನಾಗದೇವರಿಗೆ ಸಂಬಂಧ ಅಂತ ಬಂತೀರಿ. ಅಂಚಿತ್ತಿನ ನಾಗದೇವರನ್ನ ಆರಾಧನೆ ವರ್ಷಗೂ ಒಂಜಿ ಸತ್ತಿ ನಮ್ಮ ಪಂಚಮಿನ ದಿನ ತಾನೆ ಮಲ್ತೋನ್ ಬತ್ತಂದಾಂಡ ನಾಗದೇವರು ತೃಪ್ತಿ ಆಪಿರು. ನಾಗದೇವರು ತೃಪ್ತಿ ಅಂಡ ಇಡೀ ಮನೆತನ ಸಂಸಾರನು ಬೆಳಗಾವೇರು ಪನ್ಪುಣ ವಿಚಾರನು ದುಂಬುದಿ ಒಂದು ಇನಿತ ದಿನೊಂಟು ಶ್ರದ್ಧೆಡು, ಭಕ್ತಿಡು, ವಿಶ್ವಾಸಡು, ನಂಬಿಕೆಡು ನಿಗಳು ಮಾತಿರ್ಲ ಕಣಂತಿಚ್ಚಿತನ ಪಂಚಾಮೃತಾಭಿಷೇಕನು ನಾಗದೇವರಿಗೆ ನಮ್ಮ ಮಲ್ತಿಲಕ್ಕಾಂಡು ಮೈತಿಂಚಿತ್ತಿನ ಪಂಚಾಮೃತಾಭಿಷೇಕನ ನಾಗದೇವರು ಸನ್ನಿಧಾನಗು ಸಹಸ್ರ ಸಹಸ್ರ ಸಂಖ್ಯೆಡು ಸ್ವೀಕಾರ ಮಲ್ತೊಂದು ಎಂಚೆಂಚಿನ ಮನಸ್ಸುಡು.